ರೈಟ್?
ಓಕೆ.
ನೋಡಿ, ಇದು ಕಿಚನ್, ಅಗ್ನಿಮೂಲೆಯಲ್ಲಿರುವಂತ ಕಿಚನ್. ಈ ರೀತಿ ನೀರು ಸುರಿಯೋದನ್ನ ಅವಾಯ್ಡ್ ಮಾಡಿ.
ಹ್ಮ್ ಹ್ಮ್
ನೀರು ನಲ್ಲಿಗಳಲ್ಲಿ ನೀರು ಸುರಿಯಬಾರ್ದು, ಅನಾವಶ್ಯಕ ಖರ್ಚುಗಳು, ಖರ್ಚಿಗೆ ದಾರಿ ಬರುತ್ತೆ ಅಂತ. ರೈಟ್?
ಹೌದು.
ಒಂದು. ಎರಡನೇದು, ಇದು ಡಬ್ಬ ತೆಗೀರಿ, ಡಬ್ಬ ತೆಗೀರಿ. ಸಿ, ಈ ರೀತಿ ಒರಳ್ಕಲ್ಲಿದೆ.
ಹಾ.
ಈ ಒರಳ್ಕಲ್ಲು ಯಾವತ್ತೂ ಖಾಲಿ ಇರಬಾರ್ದು.
ಹ್ಮ್ ಹ್ಮ್
ಖಾಲಿ ಇದೆ.
ಈಗೇನಾದ್ರು ಖಾಲಿ ಇದ್ರೆ ಜೋಬ್ ಖಾಲಿ ಅಂತ, ನಿಮ್ ಕೈ ಖಾಲಿ ಅಂತ, ಎಲ್ಲಾನು ಖಾಲಿನೇ.
ಹ್ಮ್. ಎಲ್ಲ ಖಾಲಿ.
ಓಕೆ, ಇದೇನಾಗುತ್ತಂದ್ರೆ ಸಂಬಂಧಗಳನ್ನ ಖಾಲಿ ಮಾಡಿಸ್ತದೆ, ಸಂಬಂಧಗಳನ್ನ ಬೆಸೆಯೋದಿಲ್ಲ ಅಂತ, ಖಾಲಿ ಮಾಡಿಸ್ತದೆ.
ಹಾ. ಎಸ್ ಸರ್.
ಎಲ್ಲಾನು ಖಾಲಿನೇ, ಸಂಬಂಧ ಒಂದೇ ಅಲ್ಲ.
ಹ್ಮ್ ಹ್ಮ್
ನೀವೇನ್ ಮಾಡ್ಬೇಕು ಇದಕ್ಕೆ ಪರಿಹಾರ ಅಂದ್ರೆ, ಇದು ರುಬ್ಬಿದ್ದಾಯ್ತು ಅಂತ ಇಟ್ಕೊಳ್ರಿ, ಕರೆಂಟ್ ಇಲ್ದೇ ಇರಾಗ ರುಬ್ಕೊಳ್ತೀವಿ,
ಹ್ಮ್
ಹೌದು.
ನಮ್ಮ ಮನೇಲಿದೆ. ಆದ್ರೆ ಇದನ್ನ ನಾವೇನ್ ಮಾಡ್ತೀವಿ, ನೀರ್ ತುಂಬಾ ತುಂಬಿಸ್ಬಿಡ್ತೀವಿ ಈ ಲೆವೆಲ್ಗೆ.
ಹಾ ಸರ್.
ಒಂದ್ ಚಿಟಿಕೆ ಅರಿಶಿನ ಪುಡಿ ಹಾಕ್ತಿವಿ, ಒಮ್ಮೊಮ್ಮೆ ಅಲ್ಗೆ ಹಾಕ್ಬಿಡ್ತೀವಿ.
ಹಾ.
ಕರೆಂಟ್ ಮತ್ತೆ ಯಾವಾಗ ಹೋಗುತ್ತೆ, ಮತ್ತೆ ಬೇಕು ನೀರನ್ನ ಗಿಡಗಳಿಗೆ ಹಾಕ್ಬಿಡ್ತೀವಿ, ಮತ್ತೆ ಅದನ್ನ ರುಬ್ಕೊಳ್ತೀವಿ, ಮತ್ತೆ ವಾಶ್ ಮಾಡ್ಬಿಟ್ಟು ನೀರ್ ತುಂಬಿಡೋದು, ಒಂದ್ ಚಿಟಿಕೆ ಅರಿಶಿನ ಹಾಕ್ಬಿಡೋದು, ಅಲ್ಗೆ ಹಾಕ್ಬಿಡೋದು.
ಹ್ಮ್. ಹಂಗೆ ಅಮ್ಮ. ಹೌದಾ?
ತುಂಬಿರ್ಬೇಕು, ಇರುತ್ತೆ.
ಅಂದ್ರೆ ಈಗ ಪೂರ್ತಿ ತುಂಬಿರ್ಬೇಕು ಸ್ವಾಮಿ, ಇಲ್ಲರ್ಗು ಪೂರ್ತಿ ಇಲ್ಲ, ಅದು ಮಾತ್ರ ತುಂಬಬೇಕಾ ಪೂರ್ತಿ ಇಲ್ಲರ್ಗು?
ಅವ್ ತುಂಬಿರಿ, ಹಾಕ್ಲಿ, ತುಂಬಲಿ, ಇಲ್ಲಿವರೆಗೂ ಬರ್ಲಿ ಸರ್, ತೊಂದ್ರೆ ಇಲ್ಲ, ಇಲ್ಲಿವರೆಗೂ ಕಂಠವರೆಗೂ ಬರ್ಲಿ, ಇಲ್ಲಿವರೆಗೂ ಬರ್ಲಿ.
ಹಾ ಹಾ. ಹ್ಮ್
ಅಲ್ಲಿಗೆ.
ಕಂಠರ್ಗು ಬಂದು ಅದ್ರ ಮೇಲೆ ಒಂದು ಗ್ರಾನೈಟ್ ಗ್ರಾನೈಟ್.
ಹೌದು, ಯಾವತ್ತೂ ಇದು ಖಾಲಿ ಇರಬಾರ್ದು ಸಾ, ಇದು ಲಕ್ಷ್ಮಿ ಅದು. ಇದು.